ನಿಮ್ಮದು ಯುಟ್ಯೂಬ್ ಚಾನಲ್ ಇದೆಯಾ? ಯೂಟ್ಯೂಬಲ್ಲಿ ದುಡ್ಡು ಮಾಡಬೇಕು ಅಂದ್ಕೊಂಡಿದ್ದೀರಾ? ಹಾಗಾದರೆ ನಾನು ಹೇಳೋ ಈ ಒಂದು ಸೆಟ್ಟಿಂಗ್ನ ಮಾಡಿ, ಒಂದೇ ದಿನದಲ್ಲಿ 1000 ಸಬ್ಸ್ಕ್ರೈಬರು, 4000 ವಾಚ್ ಅವರ್ನ ಕಂಪ್ಲೀಟ್ ಮಾಡಿಬಿಡ್ಬೋದು. ಇದು ಎಷ್ಟರ ಮಟ್ಟಿಗೆ ಸತ್ಯ, ಎಷ್ಟರ ಮಟ್ಟಿಗೆ ಅಸತ್ಯ, ಹೌದಲ್ವಾ? ಒಂದೇ ದಿನದಲ್ಲಿ 1000 subscriber, 4000 watch hour complete ಮಾಡ್ಬೇಕು ಅನ್ನಂಗಿದ್ರೆ ಒಂದೇ ಸೆಟ್ಟಿಂಗಲ್ಲಿ, ಅದು ಒಂದು ಸೆಟ್ಟಿಂಗ್ ಮಾಡಿಬಿಟ್ರೆ, ಒಂದು ವೀಡಿಯೋ ಮಾಡಿ ಹಾಕ್ಬಿಟ್ರೆ ಮುಗ್ದೋತು. ಒಂದು ಸೆಟ್ಟಿಂಗ್ ಮಾಡಿ 1000 subscriber, 4000 watch hour complete ಆಗೋಗ್ಬಿಡುತ್ತೆ. ಯೂಟ್ಯೂಬಿಂದ ದುಡ್ಡು ಬರ್ತಾ ಇರತ್ತೆ, ತಗ ಮಜಾ ಮಾಡ್ತಾಯಿರು. ಹಾಂ, ಇದು ನಂಬೋಕ್ಕೆ ಸಾಧ್ಯನಾ? ಹಾಂ, ಇದು ಅಸಾಧ್ಯವಾದಂಥ ಮಾತು. ಒಂದು ವರ್ಷ 2 ವರ್ಷದ ತನಕ ಒದ್ದಾಡ್ತಾರೆ ಗ್ರೋ ಮಾಡೋಕ್ಕೆ ಯೂಟ್ಯೂಬ್ ಚಾನಲ್. ಕೆಲವ್ರು ಹೇಳ್ತಾರೆ ಒಂದೇ ದಿನದಲ್ಲಿ, ಈ ನಾನು ಹೇಳೋ ಒಂದು ಸೆಟ್ಟಿಂಗ್ನ ಮಾಡಿ ಒಂದೇ ದಿನದಲ್ಲಿ 1000 ಸಬ್ಸ್ಕ್ರೈಬರು, 4000 ವಾಚ್ ಅವರ್ ಕಂಪ್ಲೀಟ್ ಆಗೋಗ್ಬಿಡುತ್ತೆ. ಇನ್ನು ಕೆಲವ್ರು ಹೇಳ್ತಾರೆ ನಿಮ್ಮ ವೀಡಿಯೋಸ್ಗೆ 5, 6, 7 ವ್ಯೂಸ್ ಬರ್ತಾಯಿದೆಯಾ, ಹಾಗಾದರೆ ಈ ವಿಡಿಯೋನ ಕಂಪ್ಲೀಟ್ ನೋಡ್ಬಿಡಿ, ಆಮೇಲೆ ವ್ಯೂಸ್ ನೋಡಿ ಕಿತ್ಕೊಂಡು ಹೋಗ್ಬಿಡುತ್ತೆ. ಯಾವುದು ವೀಡಿಯೋಸ್ ವ್ಯೂ ಕಿತ್ಕೊಂಡು ಹೋಗಲ್ಲ, ನಾವು ನೋಡಿ ನೋಡಿ ನಮ್ಮ ತಲೆ ಕಿತ್ಕೊಂಡು ಹೋಗಿ ಆಮೇಲೆ ಬ್ಯಾಕಿಂದ ಕಿತ್ಕೊಂಡು ಹೋಗುತ್ತೆ ಅಷ್ಟೇ. ಎಷ್ಟು ಈಸಿಯಾಗಿ ಸುಳ್ಳು ಹೇಳ್ತಾರೆ, ನಂಬಕ್ಕೆ ಆಗಲ್ಲ. ಅದು ಹೊಸಬ್ರು ಏನೋ ವೀಡಿಯೋಸ್ ಓಡ್ಸೋಕ್ಕೆ ಇಲ್ಲ ಗ್ರೋ ಮಾಡೋಕ್ಕೆ ಏನೋ ಸುಳ್ಳು ಹೇಳ್ಕೊಂತಾರೆ ಅಂದರೆ ಅದು ಒಂಥರ, ಬಟ್ಟು ಹಳೊಬ್ರೇ ಹೇಳ್ತಾ ಇರ್ತಾರೆ ಸುಳ್ಳುಗಳು. 1 ಲಕ್ಷ 2 ಲಕ್ಷ ಸಬ್ಸ್ಕ್ರೈಬರ್ ಇರೋಂಥವ್ರೇ ಸುಳ್ಳುಗಳ್ನ ಹೇಳೋದು ಎಷ್ಟು ಈಸಿಯಾಗಿ ಹೇಳ್ತಾರೆ. ಇದು ನಂಬಕ್ಕೂ ಸಾಧ್ಯನೇ ಇಲ್ಲ. ಟ್ಯಾಲೆಂಟ್ ಇಲ್ಲ, ನೀವು ಒಂದು ಏನೋ ಹೇಳೋಂಥ ವಿಷಯ ಇಲ್ಲ, ಒಂದು ತೋರ್ಸೋದೇ ಇರ್ಬೋದು, ಯಾವುದೋ ಒಂದು ಕಂಪ್ಲೀಟಾಗಿ ಕಂಫರ್ಟಬಲ್ ಇಲ್ಲ, ಒಂದು ಸತ್ಯ ಇಲ್ಲ ಅಂದಾಗ ಜನ ಯಾರೂ ನೋಡೋದು ಇಲ್ಲ. ಸುಮ್ಮನೆ ಯಾರು ಏನೋ ಸಬ್ಸ್ಕ್ರೈಬ್ ಮಾಡೋಕ್ಕೆ ಜನಗಳಿಗೇನು ಹುಚ್ಚ? ಹಾಂ, ಒಂದೇ ಒಂದು ಸೆಟ್ಟಿಂಗ್ ಮಾಡಿ 1 ಲಕ್ಷ 2 ಲಕ್ಷ ಸಬ್ಸ್ಕ್ರೈಬರು ಮಾಡ್ಕೊಳಂಗಿದ್ರೆ ಎಲ್ಲರೂ ಮಾಡಿಬಿಡೋರು, ಈಸಿಯಾಗಿ ಮಾಡಿಬಿಡೋರು. ನಾ ಹೇಳೋ ಒಂದು ಸೆಟ್ಟಿಂಗ್ನ ಮಾಡಿ ಎಷ್ಟು ಈಸಿಯಾಗಿ ಸುಳ್ಳು ಹೇಳ್ತಾರೆ. ಹಾಂ, ಟ್ಯಾಲೆಂಟ್ ಇದ್ರೇ ಏನಿದ್ರೂ ಇಲ್ಲಿ ಜನಗಳು ಏನೋ ಒಂದು ಸ್ವಲ್ಪ ಪರವಾಗಿಲ್ಲಪ್ಪ ಟ್ಯಾಲೆಂಟ್ ಇದೆ ಅಂದರೆ ಅವ್ರಿಗೊಂದು ಲೈಕ್ ಹೊಡಿತಾರೆ, ಒಂದು ಸಬ್ಸ್ಕ್ರೈಬ್ ಮಾಡ್ತಾರೆ. ಕೆಲವರು ಅದರಲ್ಲೂ ಲೈಕ್ ಹೊಡೆದಿದ್ರೆ ಲೈಕ್ನು ಬೇಕಾದ್ರೆ ವಾಪಸ್ ತೊಗೊಂಬಿಡ್ತಾರೆ ಇಷ್ಟ ಆಗಿಲ್ಲ ಅಂದರೆ. ಹಂಗಿರ್ಬೇಕಾದ್ರೆ ಒಂದೇ ಸೆಟ್ಟಿಂಗಲ್ಲಿ 1000 ಸಬ್ಸ್ಕ್ರೈಬರು, 4000 ವಾಚ್ ಅವರು ಸಾಧ್ಯ ಇದೆಯಾ? ಒಂದು ವರ್ಷ 2 ವರ್ಷದ ತನಕ ಒದ್ದಾಡ್ತಿರ್ತಾರೆ. ಒಂದು ವಿಡಿಯೋ ಮಾಡೋಕ್ಕೆ ಎಷ್ಟು ಟೈಮ್ ಸ್ಪೆಂಡ್ ಮಾಡ್ತಾರೆ? ಹಾಂ, ಎಷ್ಟು ಎಫೆಕ್ಟ್ ಆಗ್ತಾರೆ. ಸುಮ್ಮನೆ ಒಂದು ಮೊಬೈಲ್ ಹಿಡ್ಕೊಂಡು ಹಿಂಗೆ ವೀಡಿಯೋ ಮಾಡಿದ ತಕ್ಷಣ ಯಾವುದೂ ವೀಡಿಯೋ ಕಂಪ್ಲೀಟ್ ಆಗಿಬಿಡಲ್ಲ. ಅದಕ್ಕೆ ಸಾಕಷ್ಟು ಟೈಮ್ ಕೊಡಬೇಕು. ಎಡಿಟಿಂಗು, ಅದು ಇದು, ಮ್ಯೂಸಿಕ್ ಅಂತೆ ಎಲ್ಲ ವಿಷಯ, ಯಾವುದೋ ಒಂದು ವಿಷಯದ ಬಗ್ಗೆ ವಿಡಿಯೋ ಮಾಡಬೇಕು ಅಂದರೆ ಅದಕ್ಕೆ ಸಾಕಷ್ಟು ಅದನ್ನು ತಿಳ್ಕೊಂಡು ಅದು ನೋಡ್ಕೊಂಡು ಮಾಡಬೇಕು ಅಂದ್ರೆ ಸಾಕಷ್ಟು ಟೈಮು ಹಿಡಿಯುತ್ತೆ. ಎಷ್ಟು ಈಸಿಯಾಗಿ ಸುಳ್ಳು ಹೇಳ್ತಾರೆ. ಈಗ ಹೊಸಬ್ರಿಗೆ ಗೊತ್ತಿಲ್ಲ ಅಂತ ಈ ಥರ ಸುಳ್ಳು ಹೇಳ್ಕೊಳ್ಳೋರೆ ಅವ್ರಿಗೂ ಬೇಜಾರಾಗುತ್ತೆ. ನಾವು ಹುಡುಕ್ತಾ ಇರ್ತೀವಿ ಹೊಸಬ್ರು ಅಂದ್ರೆ ನಮಗೂ, ನಾವು ಏನಾದ್ರು ಇದನ್ನು ಹೆಂಗೆ ಮಾಡೋದು, ಅದನ್ನು ಹೆಂಗೆ ಮಾಡೋದು, ಯೂಟ್ಯೂಬಲ್ಲಿ ಸರ್ಚ್ ಮಾಡ್ತಾ ಇರ್ತೀವಿ. ಇಷ್ಟು ಈ ಥರ ಮಾಡಿದಾಗ ಕೆಲವರು, ಎಲ್ಲರೂ ಮಾಡಲ್ಲ, ಕೆಲವೆಲ್ಲ ಒರ್ಜಿನಲ್ಲು ಪ್ರಾಂಪ್ಟಾಗಿ ವಿಡಿಯೋ ಮಾಡ್ತಾರೆ, ನೀಟಾಗಿ ಹೇಳ್ಕೊಡ್ತಾರೆ. ಇನ್ನು ಕೆಲವರಂತೂ ಈ ಥರ ಮಿಸ್ಗೈಡ್ ಮಾಡ್ತಾ ಇರ್ತಾರೆ. ಇದನ್ನು ಮಾಡಿ ಅದನ್ನು ಮಾಡಿ ನಿಮ್ದು ಹಂಗಾಗ್ಬಿಡುತ್ತೆ ಹಿಂಗಾಗ್ಬಿಡುತ್ತೆ, ಕಿತ್ಕೊಂಡು ಹೋಗ್ಬಿಡುತ್ತೆ. ವಿಡಿಯೋ ವ್ಯೂಸ್ ಕಿತ್ಕೊಂಡು ಹೋಗಲ್ಲ, ನಾವೇ ಕಿತ್ಕೊಂಡು ಹೋಗ್ಬಿಡ್ತೀವಿ. ಕೆಲವರೆಲ್ಲ ಬೇಜಾರಾಗತ್ಲಾಗೆ ಬಿಟ್ಟೋಗ್ಬಿಟ್ಟು ಬಿಟ್ಟೇ ಬಿಡ್ತಾರೆ ಯೂಟ್ಯೂಬ್ <laughs> ಸವಾಸನೇ ಬೇಡ ಅಂತ ಹೇಳ್ಬಿಟ್ಟು ಆ ಥರ ಮಾಡ್ತಾರೆ. ಕೆಲವರೆಲ್ಲ ತುಂಬ ಚೆನ್ನಾಗಿ ತಿಳಿಸ್ತಾರೆ, ಈ ಥರನೇ ಮಾಡಬೇಕು, ನೀಟಾಗಿ ತೋರಿಸ್ತಾರೆ, ಹೊಸಬ್ರಿಗೆ ತುಂಬ ಹೆಲ್ಪ್ ಆಗೋ ಥರ ವೀಡಿಯೋಸ್ನ ಮಾಡ್ತಾರೆ. ತುಂಬ ಜೆನ್ಯೂನಾಗಿ ಮಾಡೋ ಅಂಥವ್ರು ಇದ್ದಾರೆ. ಕೆಲವರು ತುಂಬ ಕಿರಿಕಿರಿ ಮಾಡ್ತಾರೆ. ಹಂಗಾಗಿ ನಾನು ಎಷ್ಟೋ ವೀಡಿಯೋಗಳು ನೋಡಿದ್ದೀನಿ ನಾನು, ಬಲ ಕಿರಿಕಿರಿ ಬೇಜಾರು ಹತ್ತಿಸ್ಬಿಡ್ತಾರೆ. ನಾವು ಏನೋ ಏನೋ ಹೇಳ್ತಾರೆ ಅಂತ ನಾವು ಅಂದ್ಕೊಂಡಿರ್ತೀವಿ, ಅಲ್ಲಲ್ಲಿ ಇವನೇನೋ ಒಂದೇ ಸೆಟ್ಟಿಂಗಲ್ಲೇ 1000 ಸಬ್ಸ್ಕ್ರೈಬರು, 4000 ವಾಚ್ ಅವರ್ಸ್ ಎಲ್ಲ ಕಂಪ್ಲೀಟು, ಅದು ಒಂದೇ ದಿನದಲ್ಲೇ ಆಗೋಗ್ಬಿಡುತ್ತೆ ಅಂತ ಹೇಳ್ತಾರೆ. ಇದನ್ನ ಯಾರು ನಂಬಕ್ಕೆ ಸಾಧ್ಯನಾ? ಚಾನ್ಸೇ ಇಲ್ಲ. ನಮ್ಮಲ್ಲಿ ಟ್ಯಾಲೆಂಟ್ ಇರಬೇಕು, ನಾವು ಹೇಳೋ ವಿಷಯ ಇರ್ಬೋದು, ತೋರಿಸೋ ವಸ್ತು ಜಾಗ ಏನೇ ಇದ್ದರೂ ಕೂಡ ಅದು 100% ಸತ್ಯ ಇದ್ದರೆ ಮಾತ್ರ ಜನಗಳು ಲೈಕ್ ಮಾಡ್ತಾರೆ. ಇಲ್ಲ ಅಂದರೆ ಈ ಥರ ಸುಳ್ಳುಗಳು ಹೇಳಿದ್ರೆ ಏನಾಗುತ್ತೆ, ಏನೋ ಒಂದು ಸಲ ಎರಡು ಸಲ ಮೂರನೇ ಸಲಿಗೆ ಅಪ್ಪ ಇವ್ರ ಸಹವಾಸನ ಬೇಡ ಅಂತ ಕೈ ಮುಗಿದ್ಬಿಟ್ಟು ಸಬ್ಸ್ಕ್ರೈಬ್ ಮಾಡಿದ್ರು ಕೂಡ ಸಬ್ಸ್ಕ್ರೈಬ್ ವಾಪಸ್ ತೊಗೊಂಬಿಡ್ತಾರೆ, ಲೈಕ್ನೇ ವಾಪಸ್ ತೊಗೊತಾರೆ. ಕೆಲವರು ಲೈಕ್ ಮಾಡಿ ಮತ್ತೆ ಇಷ್ಟ ಆಗಿಲ್ಲ ಅಂದರೆ ಲೈಕ್ ಕೂಡ ವಾಪಸ್ ತಗೊಳ್ಳೋ ಅಂತ ಜನಗಳಿದ್ದಾರೆ. ಅಂಥದ್ರಲ್ಲಿ ಒಂದೇ ದಿನದಲ್ಲಿ ಇದು ಸಾಧ್ಯನ ಆಗುತ್ತಾ? ಇದು ಸತ್ಯನಾ? ನಾನೇ ಸುಮಾರು ವೀಡಿಯೋಗಳು ನೋಡಿ ಬೇಜಾರು ಹತ್ತೋಗ್ಬಿಡುತ್ತೆ ನನಗೂ. ಬಟ್ ಏನೋ ಮಾಡೋಕ್ಕಾಗಲ್ಲ, ಅವ್ರವ್ರ ಇಷ್ಟ, ಏನೋ ಮಾಡ್ತಾರೆ ಮಾಡ್ಕೊಂಡು. ನಾವು ಅತ್ಲಾಗ ಅಂಥ ವೀಡಿಯೋಗಳು ನೋಡೋದೇ ಬಿಟ್ಬಿಟ್ಟು ಬೇಡ ಬೇಡ ಸಹವಾಸ ಬೇಡ, ನಮಗೇನೋ ಟ್ಯಾಲೆಂಟ್ ಇತ್ತ ನಾವೇನಾದ್ರು ಮಾಡೋಣ, ವೀಡಿಯೋಸ್ ಹಾಕೋಣ. ಜನಗಳು ಸುಮ್ಮನೆ ಯಾರೂ ಲೈಕ್ ಹೊಡೆಯೋದು, ಸಬ್ಸ್ಕ್ರೈಬ್ ಮಾಡೋದು ಸುಮ್ಮನೆ ಯಾರೂ ಮಾಡೋದಿಲ್ಲ. ಯಾರು ಹುಚ್ಚರಲ್ಲ ಇಲ್ಲಿ ಜನಗಳು. ಅವರು ಏನೋ ಒಂದು ಟ್ಯಾಲೆಂಟ್ ಇದೆ ಅವರಲ್ಲಿ ಅಂದರೆ ಒಂದು ಅವ್ರಿಗೂ ಏನೋ ಹೆಲ್ಪ್ ಆಗುತ್ತೆ, ಇಲ್ಲ ಒಂದು ಖುಷಿ ಆಗುತ್ತೆ ಒಂದು ಟೈಮು, ಒಂದು 10 ನಿಮಿಷ ಒಂದು 5 ನಿಮಿಷ ಅಂದ್ರೂ ಆ ಥರ ಏನಾದ್ರು ಇದ್ದಾಗ ಮಾತ್ರನೇ ಜನಗಳು ಸಬ್ಸ್ಕ್ರೈಬ್ ಮಾಡೋದು, ಇಲ್ಲಾಂದರೆ ಮಾಡಲ್ಲ. ಯಾಕೆ ಈ ವಿಷಯ ಮಾತಾಡ್ತಾ ಇದ್ದೀನಿ ಅಂದರೆ, ತುಂಬ ನಮಗೂ ಹೊಸಬ್ರು, ನಮಗೂ ಗೊತ್ತಿಲ್ಲದಲ್ಲೇ ನಾವು ಎಷ್ಟೊಂದು ವೀಡಿಯೋನ ನೋಡೋದು ಈ ಥರ, ಇವನೇನೋ ಹೇಳ್ತಾನೆ ಅವನೇನೋ ಹೇಳ್ತಾನೆ, ಅವನು ಏನೂ ಹೇಳಲ್ಲ, ಬದನೆಕಾಯಿ ಆ ಕಡೆಯಿಂದ ಈ ಕಡೆಗೆ ತಿರ್ಗಿಸಿ, ಈ ಕಡೆಯಿಂದ ಆ ಕಡೆಗೆ ತಿರ್ಗಿಸಿ, ಅದನ್ನು ಹೇಳ್ತಾ ಇರ್ತಾನೆ ಅವನು. ಬೇರೆ ಏನೂ ಹೇಳಿರಲ್ಲ. ಏನು ಅವಶ್ಯಕತೆ ಇಲ್ಲ, ಡಿಫಿಕಲ್ಟ್ ಸೆಟ್ಟಿಂಗ್ಸ್ ಏನು ಅವಶ್ಯಕತೆ ಇಲ್ಲ. ಟ್ಯಾಲೆಂಟ್ ಇದ್ದರೆ ಪಕ್ಕ ನಾವು ಮಾಡೋ ಅಂಥ ವೀಡಿಯೋದಲ್ಲಿ ಸತ್ಯ ಇದ್ದರೆ ಕರೆಕ್ಟಾಗಿ ನಾವು ಹೇಳೋಂಥ ವಿಷಯ ಕರೆಕ್ಟಾಗಿರಬೇಕು. ತೋರಿಸೋಂಥ ಜಾಗ ಇರ್ಬೋದು, ವಸ್ತು ಇರ್ಬೋದು, ಸತ್ಯವಾಗಿದ್ದಾಗ ಪಕ್ಕ ಖಂಡಿತ ಜನಗಳು ಲೈಕ್ ಮಾಡೇ ಮಾಡ್ತಾರೆ, ಸಬ್ಸ್ಕ್ರೈಬು ಮಾಡ್ತಾರೆ. ಏನು ನಾವು ಡಿಫಿಕಲ್ಲು ಅದು ಇದು ಈ ಸೆಟ್ಟಿಂಗ್ಸ್ ಅಂತ ಅದಂತ ಇದಂತ ಏನೂ ಮಾಡೋದು ಬೇಕಾಗಿಲ್ಲ. ಇದು ನನ್ನ ಅನುಭವ, ನಾನು ಮಾಡಿ ನೋಡಿದ್ದೀನಿ. ಅವ್ರು ಯಾರೋ ಏನೋ ಸೆಟ್ಟಿಂಗ್ಸ್ನ ಹೇಳಿರು, ಇವ್ರು ಯಾರೋ ಏನೋ ಸೆಟ್ಟಿಂಗ್ಸ್ನ ಹೇಳ್ತಾರೆ, ಅದನ್ನು ಮಾಡೋ ನೋಡೋದು, ಇದನ್ನು ಮಾಡಿ ನೋಡೋದು, ಯಾವುದು ವರ್ಕ್ ಆಗಲ್ಲ ಅಲ್ಲಿ. ನಮ್ದು ಏನಾದ್ರು ಟ್ಯಾಲೆಂಟ್ ಇದೆಯಾ, ತಾಕತ್ತಿದೆಯಾ, ಮಾಡಬೇಕು, ತೋರಿಸ್ಬೇಕು ಅಷ್ಟೇ. ಅದ್ರ ಮೇಲೇ ಅಷ್ಟೇ ಇಲ್ಲಿ ಏನಿದ್ರು ನಡೆಯೋದು. ಸೆಟ್ಟಿಂಗ್ಸು ನಾರ್ಮಲ್ ಸೆಟ್ಟಿಂಗ್ಸ್ ಮಾಡಿ ಆರಾಮಾಗಿ ವೀಡಿಯೋ ಹಾಕಿದ್ರೆ ಓಡುತ್ತೆ, ಏನು ವರಿ ಮಾಡ್ಕೊಳೋ ಅವಶ್ಯಕತೆ ಇಲ್ಲ. ತುಂಬ ತಲೆ ಬಿಸಿ ಜಾಸ್ತಿ ವೀಡಿಯೋಸ್ನ ನೋಡ್ತಾ ಹೋದರೆ ಕೆಲವರಂತೂ ಬಲ ಕಿರಿಕಿರಿ ಮಾಡಿಬಿಡ್ತಾರೆ. ಕೆಲವರು ತುಂಬ ನೀಟಾಗಿ ಹೇಳ್ತಾರೆ ಯಾವುದು ಮಾಡಬೇಕು ಯಾವುದು ಮಾಡಬಾರ್ದು ಅಂತ. ಇನ್ನು ಕೆಲವರಂತೂ ಬೇಕಾಯ್ತು ಬೇಡವಾಯ್ತು ಎಲ್ಲದೂ ಹೇಳ್ತಾ ಇರ್ತಾರೆ, ಬೇಡವಾಯ್ದೇ ಜಾಸ್ತಿ ಹೇಳ್ತಾ ಇರ್ತಾರೆ. ನಿಮ್ಮ ಮಾತು ಎತ್ತಿದ್ರೆ ನಿಮ್ಮದು ಯೂಟ್ಯೂಬ್ ಚಾನಲ್ ಇತ್ತಾ, ನೀವು ಯೂಟ್ಯೂಬಲ್ಲಿ ದುಡ್ಡು ಮಾಡಬೇಕಾ, ಈ ಸೆಟ್ಟಿಂಗ್ನ ಮಾಡಿ ಒಂದೇ ಇಸ್ಗೆ ಕಿತ್ಕೊಂಡು ಹೋಗ್ಬಿಡುತ್ತೆ, ನೀವು ಕಿತ್ಕೊಂಡು ಹೋಗ್ಬಿಡ್ತೀರ, ತಿರ್ಗಾ ವಾಪಸ್ ಮತ್ತೆ ಬರಲ್ಲ ನೀವು, ಆ ಥರ ಮಾಡ್ತಾರೆ. ಹಾಗಾಗಿ ಜಾಸ್ತಿ ಏನು ಅವ್ರ ಬಗ್ಗೆ ತಲೆ ಕೆಡ್ಸ್ಕೊಳೋ ಅವಶ್ಯಕತೆ ಇಲ್ಲ. ನಮಗೆ ಏನು ಗೊತ್ತು, ಎಷ್ಟು ಗೊತ್ತು, ಅದನ್ನು ಸತ್ಯವಾಗಿರ್ಬೇಕು, ನೀಟಾಗಿ ನಾವು ಅದನ್ನೇ ಮಾಡಿ ನಾರ್ಮಲ್ ಸೆಟ್ಟಿಂಗ್ ಮಾಡಿ ಹಾಕಿರೋ ಸಾಕು. ಖಂಡಿತ ಚಾನಲಲ್ಲಿ ಯೂಟ್ಯೂಬಲ್ಲಿ ವೀಡಿಯೋಸ್ ಓಡುತ್ತೆ. ಈ ಮೋಸ ಸುಳ್ಳು ಏನು ಜಾಸ್ತಿ ಸಹ ಓಡಲ್ಲ. ನಾನು ಸಾಕಷ್ಟು ನೋಡಿದ್ದೀನಿ ಸಾಕಷ್ಟು ಜನಗಳ. ನನಗೆ ಬೇಜಾರಾಯ್ತು ಕೊನೆಗೆ ನಾವು ನಮಸ್ಕಾರಪ್ಪ ನಿಮ್ಗೆ ಸವಾಸ ಬೇಡ ಅಂತೇಳಿ ಸಬ್ಸ್ಕ್ರೈಬ್ ಮಾಡಿದ್ದ <laughs> ರಿಟರ್ನ್ ನಾವು ಅನ್ಸಬ್ಸ್ಕ್ರೈಬ್ ಕೂಡ ಮಾಡಿದ್ದೀವಿ ನಾವು. ಇದು ನನ್ನ ಅನುಭವ ಹೇಳ್ತಿರೋದು. ನಮ್ಮಲ್ಲಿ ಟ್ಯಾಲೆಂಟ್ ಇದ್ದರೆ ಪಕ್ಕ ವೀಡಿಯೋಸ್ ಖಂಡಿತ ಓಡುತ್ತೆ. ನಾರ್ಮಲ್ ಸೆಟ್ಟಿಂಗ್ ಏನು ತಲೆ ಕೆಡ್ಸ್ಕೊಳೋ ಅವಶ್ಯಕತೆ ಇಲ್ಲ. ಎಷ್ಟೇ ಕಾಂಪಿಟೇಷನ್ ಇದ್ದರೂ ಏನು ವರಿ ಮಾಡ್ಕೊಳೋ ಅವಶ್ಯಕತೆನೇ ಇಲ್ಲ. ಇದು ನನ್ನ ಅನಿಸಿಕೆ. ಯಾಕೆ ಈ ಒಂದು ಅನುಭವನ, ನನ್ನ ಅನುಭವನ ಹೇಳ್ಕೋಬೇಕು ಅನ್ನೋ ಒಂದು ಆಸೆಯಿಂದ ನಾನು ಇಷ್ಟ ಆಯಿತು. ಎಷ್ಟು ಜನ ಈ ರೀತಿ ನಾವೇ ಸಾಕಷ್ಟು ಟೈಮ್ ವೇಸ್ಟ್ ಮಾಡಿದ್ದೀವಿ ವೀಡಿಯೋಗಳನ್ನ ನೋಡಿ ನೋಡಿ ಬೇಜಾರಾಗ್ತೋಗ್ಬಿಡುತ್ತೆ ಕೊನೆಗೆ. ನನ್ನ ಅನುಭವನ ಹಂಚ್ಕೋಬೇಕು ಅಂತೇಳಿ ನಾನು ಈ ವಿಡಿಯೋನ ಮಾಡಿದ್ದೀನಿ. ಯಾವುದಕ್ಕೂ ಏನು ವರಿ ಮಾಡ್ಕೊಳೋ ಅವಶ್ಯಕತೆ. ಎಷ್ಟೋ ಜನ ಯೂಟ್ಯೂಬ್ ಬೇಡ ಅಂತ ಬಿಟ್ಬಿಟ್ಟಿರ್ತಾರೆ. ಏಕೆಂದರೆ ಈ ಥರ ಮಿಸ್ಗೈಡ್ ಮಾಡಿದಾಗ ಏನಾಗುತ್ತೆ, ಕನ್ಫ್ಯೂಸಿಗೆ ಹೋಗ್ಬಿಡ್ತಾರೆ ಜನಗಳು, ಕನ್ಫ್ಯೂಷನ್ ಜಾಸ್ತಿ ಆಗುತ್ತೆ, ಬೇಜಾರು ಕೂಡ ಆಗ್ಬಿಡುತ್ತೆ. ಕೆಲವ್ರು ಹಂಗೆ ಹೇಳ್ತಾರೆ, ಕೆಲವ್ರು ಹಿಂಗೆ ಹೇಳ್ತಾರೆ. ಏನು ತಲೆ ಕೆಡ್ಸ್ಕೊಳೋ ಅವಶ್ಯಕತೆ ಇಲ್ಲ. ನಮ್ಗೆ ಎಷ್ಟು ಗೊತ್ತೋ ಅಷ್ಟು ನಾವು ಮಾಡೋದು. ನಾರ್ಮಲ್ ಸೆಟ್ಟಿಂಗ್ ಏನು ಅಪ್ಲೋಡಿಗೂ ಏನು ತಲೆ ಕೆಡ್ಸ್ಕೊಳೋ, ಜಸ್ಟ್ ನಾರ್ಮಲ್ ಸೆಟ್ಟಿಂಗ್ ಮಾಡಿ ಹಾಕಿ ಆರಾಮಾಗಿ ಓಡುತ್ತೆ ವೀಡಿಯೋ. ಬಟ್ ನಮ್ಮ ಒಂದು ಕಂಟೆಂಟ್ ಹೆಂಗಿರುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಅಷ್ಟು ಬಿಟ್ಟರೆ ಸೆಟ್ಟಿಂಗ್ಸ್ ಏನು ಅಷ್ಟೊಂದು ಏನು ಇಂಪಾರ್ಟೆಂಟ್ ಆಗಲ್ಲ. ಟ್ಯಾಗು ಅದು ಇದು ತಲೆ ಕೆಡಿಸಿ ಗೊಬ್ಬರ ಇಕ್ಬಿಡ್ತಾರೆ, ಅವೆಲ್ಲ ಅಷ್ಟೊಂದು ಏನು ಇಂಪಾರ್ಟೆಂಟ್ ಆಗಲ್ಲ. ಆರಾಮಾಗಿ ನಾರ್ಮಲಾಗಿ ಸೆಟ್ಟಿಂಗ್ಸ್ ಮಾಡಿ ವೀಡಿಯೋಸ್ನ, ನಮ್ಮ ಕಂಟೆಂಟ್ ಚೆನ್ನಾಗಿದ್ದರೆ ಪಕ್ಕಾ ವೀಡಿಯೋ ಓಡೇ ಓಡುತ್ತೆ.